ಎಲ್ರಿಗೂ ನಮಸ್ಕಾರ. Vishwavani TV Special YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ವೈದೇಹಿ ಬಾಟಿ. ರವಿ ಬೆಳಗೆರೆಯಂತಹ ಶ್ರಮಿಕ ಪತ್ರಕರ್ತ, ಅಕ್ಷರ ಯೋಗಿ ಮತ್ತೆಂದೂ ಹುಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಅವರಿಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳನ್ನು ಮೆಲ್ಕು ಹಾಕೋದಕ್ಕೆ ಇವತ್ತು ನಾನು ಹಾಯ್ ಬೆಂಗಳೂರು ಆಫೀಸಿಗೆ ಬಂದಿದ್ದೀನಿ. ರವಿ ಬೆಳಗೆರೆ ಸರ್ ಅವರ ಮಗಳು ಭಾವನಾ ಅವರು ನಮ್ಮ ಜೊತೆಗೆ ಇದ್ದಾರೆ. ರವಿ ಬೆಳಗೆರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊತ್ತಿರುವಂತಹ ವಿಷಯ ಹಾಗೆ ಗೊತ್ತಿಲ್ಲದಿರುವಂತಹ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಇದೆಲ್ಲದರ ನಡುವೆ ಇನ್ನೊಂದು ಕೇಳಬೇಕಾಗಿರೋದಂದ್ರೆ, ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರತ್ತೆ. ರವಿ ಸರ್ ಲೈಫಲ್ಲಿ ಮತ್ತೊಬ್ಬ ಮಹಿಳೆ ಎಂಟ್ರಿ ಆಗುತ್ತೆ. ಸೊ ಅಲ್ಲಿ ಒಂದು ಕುಟುಂಬ ಸ್ಕ್ಯಾಟರ್ಡ್ ಆಗಿಬಿಡುತ್ತೆ. ಆಮೇಲೆ ನಿಮ್ಮ ಅಮ್ಮ ಆಡಿರುವಂತಹ ಮಾತುಗಳು, ಅವರು ಅವ್ರ ಲೈಫಿಗೆ ಎಂಟ್ರಿ ಆದಂತಹ ಒಂದು ಸಂದರ್ಭ, ಆವಾಗ ನಿಮ್ಮೇಲಾದಂತಹ ಪ್ರಭಾವ, ಸೊ ಹೇಗೆ ಇತ್ತು ಆ ಒಂದು ಸಂದರ್ಭ? ಹೇಗೆ ನೀವು ಇವಾಗೂ ಅದನ್ನ ಕಣ್ಮುಂದ್ ಬಂತಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅವ್ರು ಹೇಳ್ದಾಗ ಮನೇಲಿ ಆ ಥರದ್ದಿದೆ ಅಂತ ಹೇಳಿ?
ಅಂದ್ರೆ ಅವ್ರು ಕನ್ಫೆಸ್ ಮಾಡ್ಕೋತಾರೆ, ಎಲ್ಲಿಂದನೋ ಯಾರಿಂದನೋ ಗೊತ್ತಾಗ್ಲಿಲ್ಲ ನಮಗೆ.
ಹ್ಮ್
ಅಪ್ಪನೇ ಬಂದು ಹೇಳ್ಕೊಂಡ್ರು. ಕರ್ಣಂಗೆ ಹೇಳಲಿಲ್ಲ, ಅಂದ್ರೆ ನನ್ನ ತಮ್ಮಂಗೆ ಹೇಳಲಿಲ್ಲ. ನನ್ನ ತಮ್ಮ ಬಹುಶಃ ಚಿಕ್ಕವನು ಅಂತ ಹೇಳಲಿಲ್ವೋ, ಅಥವಾ ಅರ್ಥ ಆಗತ್ತೋ ಇಲ್ವೋ, ಅವ್ನು ಹೆಂಗೆ ತಗೋತಾನೋ ಏನೋ, ನನ್ನ ಗಂಡ್ಮಗ ಅನ್ನೋ ಥರದ್ದು ಇತ್ತೋ ಏನೋ ಗೊತ್ತಿಲ್ಲ. ಅವನ್ನ ಕೆಳಗಡೆ ಕಳಿಸ್ತಾರೆ. ನಾನು, ನಮ್ಮಕ್ಕ, ನಮ್ಮಮ್ಮ ಕೂತ್ಕೊಂಡಿರ್ತೀವಿ.
ಹ್ಮ್
ನಾನು ಈ ಥರ ಇನ್ನೊಂದು ಮದುವೆ ಆಗಿದ್ದೀನಿ ಅಂತ ಅವರು ಹೇಳ್ತಾರೆ.
ಹ್ಮ್
ಅವ್ರು ಹೇಳಿದಾಗ ನಾನು ಅಕ್ಕ ಇಬ್ರು ಕೂತಿದ್ದ ಜಾಗದಿಂದ ಒಂಥರ ಶಾಕಲ್ಲಿ ಎದ್ದೇಳ್ತೀವಿ, ಅಪ್ಪ ಅನ್ನೋ ಥರ.
ಎತ್ತೇಳಿ ಶಾಕ್.
ಅಮ್ಮ ಹೇಳಿದ್ದಿಷ್ಟೇನೆ, ಏಯ್ ಅಂತ ಅಮ್ಮ ಅಂದರು. ಅಂದು ಅಮ್ಮನ ಕಡೆ ನೋಡ್ತಾ ಇದ್ದೀವಿ. ಅಪ್ಪ ಆಗಿ ನಿನ್ಗೇನಾರು ಮೋಸ ಮಾಡಿದಾನ ಅಂತ ಕೇಳಿದ್ರು. ಇಲ್ಲ ಅಂದ್ರು. ಹಂಗಾರೆ ಇದು ನನಗೆ ಅವ್ರಿಗೆ ಸಂಬಂಧಪಟ್ಟಿರೋದು, ಔಟ್ ಅಂತಂದರು.
ಓಕೆ.
ನಾವಿಬ್ರು ಆಚೆ ಬಂದ್ವಿ. ಆಚೆ ಬಂದ್ಮೇಲೆ ಅಮ್ಮನ್ಗೆ ಅಲ್ಲಿ ಅವರು ಮಾತುಕತೆ ಏನು ನಡೀತು ನಮಗೆ ಗೊತ್ತಿಲ್ಲ. ಅಫ್ಕೋರ್ಸ್ ನಮಗೆ ತುಂಬ ಬೇಜಾರಾಗೋಯ್ತು. ಅಮ್ಮಂಗೆ ಹಿಂಗೆ ಆಗೋಯ್ತಾ, ಅಮ್ಮಂಗೆ ಹಿಂಗೆ ಮಾಡ್ಬಿಟ್ರ ಅಪ್ಪ ಅಂತಾರ ಎಲ್ಲ ಬೇಜಾರಾಯ್ತು.
ಹ್ಮ್
ಆಮೇಲೆ ಅದು ಯಾರು ಅಂತ ಗೊತ್ತಾದ್ಮೇಲೆ ಇನ್ನೂ ಬೇಜಾರಾಗೋಯ್ತು. ನಮ್ಮ ಜೊತೆ ದಿನ ಒಡನಾಟ ಇಟ್ಕೊಂಡಂತ, ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾ ಇದ್ದಂಥ ಸ್ಟಾಫ್ ಅಂತಂದಾಗ ಇನ್ನೂ ಒಂಥರ ಆಯಿತು, ಬೇಸರ ಆಯಿತು. ನಮ್ಮ ಲೆವೆಲ್ ಆಫ್ ಥಿಂಕಿಂಗ್ ಅಲ್ಲಿ ಅಷ್ಟೇ ಇತ್ತು. ಅಮ್ಮಂಗೆ ಇನ್ನೆಷ್ಟು ಬೇಸರ ಆಗಿರುತ್ತೆ ಅದು ನಂಗೆ ಗೊತ್ತಿಲ್ಲ, ನಮ್ಗೆ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ನಾವು ಅಮ್ಮನ ಜಾಗದಲ್ಲಿ ಪ್ಲೇಸ್ ಕೂಡ ಮಾಡಕ್ಕೆ ನನಗಂತೂ ಇಷ್ಟ ಆಗೋದಿಲ್ಲ. ಈಗ ನನ್ನ ಗಂಡ ಹಿಂಗೆ ಮಾಡ್ಕೊಂಡು ಬಂದಿದ್ದಾನೆ, ನಾನು ಕನ್ಫೆಸ್ ಮಾಡ್ಕೊತಿದ್ದಾನೆ, ನಾನು ರಿಸೀವ್ ಮಾಡ್ತೀನಾ ಗೊತ್ತಿಲ್ಲ, ಜುಟ್ಟು ಇಟ್ಕೊಂಡು ಜಗಳ ಆಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ.
ಹ್ಮ್
ಬಟ್ ಅಮ್ಮ ಅದನ್ನು ಹೆಂಗೆ ರಿಸೀವ್ ಮಾಡಿದ್ರು, ಅಫ್ಕೋರ್ಸ್ ನೋವಿದೆ ಅವ್ರಿಗೆ ಆಗ್ಬೋದು, ನಮ್ಗಾಗ್ಬೋದು, ಅಥವಾ ನಾವು ಸ್ವತಃ ಯಶೋಮತಿ ಅವ್ರಿಗೇನೆ ಆಗಿರ್ಬೋದು.
ಹ್ಮ್
ಒಂದು ಕಾಡಿರುತ್ತೆ, ಒಂದು ಸಂಸಾರ, ಮೂರು ಮಕ್ಕಳು. ಆ ಟೈಮಲ್ಲಿ ನಾನು ಎಂಟ್ರಿ ಕೊಡಬಾರ್ದಿತ್ತೇನೋ ಅಂತ ಅನ್ಸದೇ ಇರೋ ಗಳಿಗೆ ಇರ್ಲಿಕ್ಕಿಲ್ಲ ಅಂತ ಅನ್ಸೇ ಅನ್ಸಿರುತ್ತೆ, ಅವ್ರಿಗೂ ಅನ್ಸಿರುತ್ತೆ.
ಹ್ಮ್
ಬಟ್ ಅವರ ಅನಿವಾರ್ಯ ಪರಿಸ್ಥಿತಿ ನಮಗೇನು ಗೊತ್ತಿಲ್ಲ. ನಮ್ಮ ಪರಿಸ್ಥಿತಿ ನಮಗೆ ಮಾತ್ರ ಗೊತ್ತು. ನಾನು ನೋಡ್ತಾ ಇರೋದು ನಮ್ಮಮ್ಮ. ನಮ್ಮಮ್ಮ ಯಾವತ್ತೂ ಬೇಸರ ವ್ಯಕ್ತಪಡಿಸ್ಕೊಂಡ್ರು, ಅಪ್ಪ ಕ್ಷಮೆ ಕೇಳ್ತಾನೆ ಇದ್ರು.
ಹ್ಮ್
ಅಮ್ಮಂಗೆ ಅದೊಂದು ಗಿಲ್ಟ್ ಇವತ್ತು ಕಾಡುತ್ತೆ. ನಾನು ಕ್ಷಮಿಸ್ಲಿಲ್ವಲ್ಲ ಇವ್ರನ್ನ ಅಂತ.
ಕ್ಷಮಿಸ್ಲಿಲ್ಲ.
ಬಟ್ ಹಂಗಂತ ದ್ವೇಷನೂ ಮಾಡಲಿಲ್ಲ. ನಾವು ಕೇಳಿದ್ವಿ ಆಮೇಲೆ, ಹೆಂಗಮ್ಮ ಡೈಜೆಸ್ಟ್ ಮಾಡ್ಕೊತಾ ಇದೀಯಾ, ಹೆಂಗೆ ಒಪ್ಕೊಂಡಿದೀಯಾ ಇದನ್ನ ನೀನು ಅಂತ. ಆವಾಗ ಅವ್ರು ನಮ್ಗೆ ಯಾವಾಗೂ ಹಂಗೆ ಮಕ್ಕಳನ್ನೇ ನೋಡ್ರೆ ನಾವು ಯಾರನ್ನಾದ್ರೂ ಯಾಕೆ ಪ್ರೀತಿ ಮಾಡ್ತೀವಿ, ಅವ್ರು ಎಲ್ಲಿದ್ರು ಅವ್ರು ಖುಷಿ ಖುಷಿಯಾಗಿರಲಿ, ಸಂತೋಷವಾಗಿರಲಿ ಅಂತ ತಾನೇ ಪ್ರೀತಿ ಮಾಡ್ತೀವಿ. ಅವ್ರ ಸಂತೋಷ ಅಲ್ಲೂ ಇದೆ, ಇಲ್ಲೂ ಇದೆ, ಆಫೀಸಲ್ಲೂ ಇದೆ. ಆಫೀಸಿಂದ ಮನೆಗೇ ಬರಲ್ಲ ಅವರು. ನಾನು ಯಾವಾಗಾದರೂ, ಯಾಕೆ ಅಂದರೆ ಅವರಲ್ಲಿ ಕೆಲಸ ಮಾಡ್ತಿರ್ತಾರೆ, ದುಡಿತಿರ್ತಾರೆ, ದಂಡ್ದಿರ್ತಾರೆ, ಅವ್ರಿಗಲ್ಲಿ ಸಂತೋಷ ಸಿಗ್ತಿದೆ, ಏನೋ ಆಗ್ತಿದೆ ಅಂತಂದರೆ ನಾನು ಅದನ್ನ ಸಹಿಸ್ಕೊಂಡಿಲ್ವಾ? ಹಾಗೆ ಇದೂ ಅಷ್ಟೇ, ಅವ್ರಿಗಲ್ಲಿ ಸಂತೋಷ ಸಿಗ್ತಿದೆ, ಪರವಾಗಿಲ್ಲ. ಅವಳು ಯಾವ ಪರಿಸ್ಥಿತಿಯಲ್ಲಿ ಹೆಂಗೆ ಸಿಕ್ಕಾಕೊಂಡಿದ್ದಾಳೋ, ಹೆಂಗೋ ಏನು ಕತೆನೋ ಗೊತ್ತಿಲ್ಲ ನಮಗೆ. ನಮ್ಮಿಂದ ಅವ್ರಿಗೆ ಯಾವುದಕ್ಕೂ ಧಕ್ಕೆ ಆಗಬಾರ್ದು. ಅವರನ್ನ ನಾವು ದ್ವೇಷ ಬೇಸರ ಇದೆ, ಖಂಡಿತ ಬೇಸರ ಇದೆ, ದ್ವೇಷ ಇಲ್ಲ. ಮಾಡಿರೋದಿಬ್ರು, ಅವಳು ಮಾತ್ರ ಮಾಡಿದರೆ ನಾನು ಅವಳ ಮೇಲೆ ಹಾಗೆ ಸಾಧಿಸೋದು ಬೈಯೋದು ಏನೋ ಒಂದು ಮಾಡ್ಬೋದು. ಇವತ್ತುವರೆಗೂ ನಮ್ಮಮ್ಮ ಒಂದು ಶಾಪ ಕೂಡ ಹಾಕಿಲ್ಲ. ಹಾಕೊಂಡು ಇಬ್ರಿಗೂ ಬೈಕೊಂಡು ಒಂದು ಶಾಪ ಹಾಕೋದಾಗಲಿ ಅವು ಯಾವುದೂ ಮಾಡಿಲ್ಲ. ಅಮ್ಮ ನನಗೆ ನೆನಪಿರೋ ಹಾಗೆ ಒಂದೇ ಒಂದು ಅಪ್ಪಂಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನನಗೆ ಮಗ, ನಿಮಗೆ ಆಗಿರೋ ಮಗ, ಇನ್ನೊಂದು ಸಂಸಾರದಲ್ಲಿ ಆಗಿರೋ ಮಗನ ಎದುರುಗಡೆ ತಂದು ನಿಲ್ಲಿಸಬೇಡಿ, ನಾನು ಅಪ್ಕೊಂಡೇ ಬಿಡ್ತೀನಿ, ಆದರೆ ನನ್ನ ಕೈಲಿ ಅದನ್ನು ಮಾಡೋಕ್ಕಾಗಲ್ಲ, ಅದೊಂದು ನನಗೆ ಆ ಪರಿಸ್ಥಿತಿ ಒಂದು ತರಬೇಡಿ, ಇನ್ನೊಂದು ಸತಿ ನನಗೆ ಅವಳು ಮುಖ ತೋರಿಸ್ಬೇಡಿ, ಇಷ್ಟು ಮಾಡಿ ಸಾಕು ನನಗೆ ಅಂತ ಹೇಳಿ ನಾನು ಹಾಯ್ ಬ್ಯಾಂಗ್ಳೂರು ಬರೋರು ಅವಾಗವಾಗ ಬರೋದು ನಿಲ್ಲಿಸ್ಬಿಟ್ರು. ಇಲ್ಲೇ ಇದ್ದಾಳೆ ಅಂತ ಗೊತ್ತಿದೆಯಲ್ಲ. ಆ್ಯಂಡ್ ಅವರು ಕೂಡ ನಮಗೆ ಫ್ರೆಂಡ್ ಥರನೇ, ವಯಸ್ಸಲ್ಲಿ ಅಕ್ಕಂಗೆ ತುಂಬ ಹತ್ರದವರು ಅವರು, ಹತ್ರ ಫ್ರೆಂಡ್ಶಿಪ್ ಇತ್ತು. ಅಕ್ಕ ಇಲ್ಲಿ ಕೆಲಸ ಮಾಡ್ತಾ ಇದ್ದಾಗ ತುಂಬ ಒಡನಾಟ ಇತ್ತು ಅಕ್ಕಂಗೆ ಮತ್ತು ಯಶೋಮತಿಗೆ. So they were very good friends. ಅದಾದ್ಮೇಲೆ ನಾನು ಎಂಟ್ರಿ ಆಗ್ತೀನಿ, ನಾನು ಅವ್ರ ಜೊತೆ ಅಷ್ಟೇ, ನಂಗೆ ಗೊತ್ತಿಲ್ಲ, ಆದರೆ ನಾನು ಅವ್ರ ಜೊತೆ ಅಷ್ಟೇ ಕ್ಲೋಸ್ ಆಗಿದ್ದೆ. ನಾನು ಅವ್ರ ಮನೇಲಿ ನೈಟ್ ಸ್ಟೇ ಮಾಡಕ್ ಬಿಡ್ತಿದ್ರು ಅಪ್ಪ ನನ್ಗೆ ಅವಾಗ, ಅಲ್ಲಿರ್ತೀನಿ, ಏ ನೀನು ಅಲ್ಲಿದ್ಯಾ ನಾನು ಬರ್ತೀನಿ ಅಂತ ಅನ್ನೋರು. ನನ್ಗೆ ಗೊತ್ತಿಲ್ಲ ಇದು ನಡೀತಿದೆ ಅಂತ, ನಾನಿರೋದಕ್ಕೋಸ್ಕರ ಅಪ್ಪ ಇಲ್ಲಿ ಬಂದಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೆ. That was my very ಏನು ನೈವ್ ಅಂತ ನಂಬಿಕೆ ಅಂತೀವಲ್ಲ, ಹಂಗಿತ್ತು. ಅದು ಗೊತ್ತಾದ್ಮೇಲೆ I kind of neglect ಮಾಡೋದು, ದೂರ ಮಾಡೋದು ಹಂಗಲ್ಲ. ಇವಾಗಲೂ ಹಿಮ ಬಂದಾಗ, ಅಪ್ಪ ಇದ್ದಾಗ ಇಲ್ಲಿ ವಿಸಿಟ್ಗೆ ಬರೋರಲ್ಲ, ಅವಾಗಲೂ ಅಷ್ಟೇ ನೋಡಂಗಾಗಿದೆ ಬನ್ನಿ ಅಂದರೆ ಅವರೇ ಬರಬೇಕು, ಅಪ್ಪ ಏನು ಹೋಗ್ತಾ ಇರಲಿಲ್ಲ. ಸೊ ಅವಾಗ ಬಂದಾಗ, ಮಗು ಬಂದಾಗ ನಂಗೆ ಅವನು ಮಗು ಮಗುವಾಗೆ ಕಾಣ್ತಾ ಇದ್ದ, ನನಗೆ ಅವನೊಂದು ದ್ವೇಷ ಮಾಡಬೇಕು ಹಂಗೇನು ಅನ್ನಿಸ್ತಿರ್ಲಿಲ್ಲ. ಚಿಕ್ಕಂದ್ರಿಂದ ನನ್ನ ಮಗಳಿಗೆ ಅವನಿಗೆ 1 ವರ್ಷ ಡಿಫ್ರೆನ್ಸ್, ಅವ್ನು 1 ವರ್ಷ ದೊಡ್ಡವನಷ್ಟೇ. ಅವ್ನು 10, ಇವಳು 9. ಇವಾಗ ಅವ್ನು 10 ಮುಗಿಸ್ತಾನೆ, ಇವಳು 10ಕ್ಕೆ ಬರ್ತಾಳೆ.
ಸೊ ಹಾಗೆ ಅಷ್ಟೇ ಡಿಫ್ರೆನ್ಸ್ ಇರೋದು. ನಾನು ನೋಡೋದಾದ್ರೂ ಮಗನ್ ತಾನು ತಮ್ಮ ಅಲ್ಲ, ನನ್ನ ಮಗನ್ ಥರ ನೋಡ್ಬೇಕು ನಾನು ಅವನ್ನ. ಸೊ ನನಗೆ ಅದು ಆ ಥರನೇ, ನಂಗೆ ಅವ್ರ ಹಾಗೇ ಇಲ್ಲ, ಅವ್ರ ಮೇಲೆ ದ್ವೇಷ ಇಲ್ಲ. ಇವತ್ತಿಗೂ ನನ್ನ ತಮ್ಮನೇ ಓದಿಸೋದು ಅವನಿಗೆ ಎಜುಕೇಷನ್ ಪಾರ್ಟ್ ಬಂದಾಗ. ಅಪ್ಪ ಅದು ಎಲ್ಲೋ ಬರೆದಿಟ್ಟು ದಾಖಲೆ ವಿಲ್ಲು ಆ ಥರ ಎಂಥದ್ದು ಇಲ್ಲ. ಇದೇ ಹಾಸಿಗೆ ಮೇಲೆ ಮಲಗಿದ್ರು. ನಮ್ಮ ಮೂರು ಜನನ ಕರೆದ್ಬಿಟ್ಟು ಅವನಿಗೆ 20 ಆದಾಗ ನನಗೆ 80. ಸೊ ಹೇಳಿದ್ದವರು ನನಗೆ 80, ನನಗೆ ಕನೆಕ್ಟ್ ಆಗಕ್ಕಾಗಲ್ಲ, ಆದರೆ ಅವನಿಗೆ ಮೋಸ ಆಗಬಾರ್ದು, ನನಗಾಗಿರೋದು ಅವನಿಗಾಗಬಾರ್ದು. ಅವನಿಗೆ ಅದಕ್ಕೆ ಹೆಸರು ಕೂಡ ಬೆಳಗೆರೆನೇ ಟ್ಯಾಗಿದೆ ಅವನಿಗೆ, ಹಿಮವಂತ ಬೆಳಗೆರೆನೇ ಇರೋದು ಅವನು, ಯಶೋಮತಿ ಬೆಳಗೆರೆನೇ ಇರೋದು.
ಬೆಳಗೆರೆ.
ನಂಗೆ ಯಾರಿದ್, ನನಗೆ ಬೆಳಗೆರೆ ಅನ್ನೋದು ಊರು ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಆದರೆ ನಮ್ಮಪ್ಪ ಬೆಳಗೆರೆಯವನಲ್ಲ, ನನಗೆ ನಮ್ಮಪ್ಪ ಯಾರು ಅಂತಾನೆ ಗೊತ್ತಿಲ್ಲ, ಗೊತ್ತಿದ್ರು ಹೇಳೋಕ್ಕಾಗದೇ ಇರೋ ಪರಿಸ್ಥಿತಿ. ಸೊ ಇಂಥದ್ದು ನನ್ನ ಇವನಿಗಾಗಬಾರ್ದು ಅಂತ ಹೇಳಿ ಅವನು ನನ್ನ ನಂತರವೂ ನೀವು ಅವನ ಎಜುಕೇಷನ್ನು ಆಗೋವರೆಗೂ ಅವನಿಗೆ ಒಂದು ಮೆಚುರಿಟಿ ಬಂದು ಅವನೊಂದು ಕೆಲಸ ಸೇರ್ಕೊಳ್ಳೋವರೆಗೂ ಅವನ ಜವಾಬ್ದಾರಿನ ನೀವು ತಗೋಬೇಕು ಅಂತ ನಮಗೆ ಆಗಲೇ ಬಾಯಿ ಮಾತಲ್ಲಿ ಹೇಳಿದ್ರು ಅಷ್ಟೆ.
ಮಗಂಗ ಆಗ್ಬಾರ್ದು.
ಅದನ್ನು ನಾವು ಪಾಲಿಸ್ತಾ ಇದ್ದೀವಿ.
ಈ ಥರ ಒಂದು ಸುದ್ದಿ ಹೇಳಿದಾಗ, ಯಾಕಂದ್ರೆ ಯೂಶಲಿ ಹೇಳೋದಿಲ್ಲ, ಮುಚ್ಚಿಡುವಂತಹ ಸಾಕಷ್ಟು ಆಪ್ಷನ್ಸ್ ಅವ್ರ ಕಣ್ಮುಂದ್ ಇರ್ತಿತ್ತು. Because ಅವ್ರು ಇಲ್ಲೇ ಇರೋದ್ರಿಂದ ಅವ್ರ ಮೇಲೆ ಡೌಟ್ ಕೂಡ ಬರೋದು ಕಡಿಮೆ ಆಗಿರ್ತಿತ್ತು. ಅವ್ರು ಹೇಳಲೇಬೇಕು ಅನ್ನೋಂಥ ನೆಸೆಸಿಟಿನೂ ಇರಲಿಲ್ಲ.
ಇರಲಿಲ್ಲ.
ಬಟ್ ಅವರೊಂದು ಗಟ್ ಫೀಲಿಂಗು, ಅವ್ರು ಹೇಳಬೇಕು, ನನ್ನ ಮನೇಲಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತಂದು. ಸೊ ಎಲ್ಲೋ ಒಂದ್ ಕಡೆ ಮಗಳಾಗಿ ನಿಮ್ಗೆ ತಂದೆ ಮೇಲೆ ಈ ತರ ಮಾಡ್ಬಿಟ್ರಲ್ಲ ನಮ್ಮಮ್ಮಂಗೆ ಅಂತ ಒಂದು ಬೇಜಾರಾಗಿರ್ಬೋದು, ಅವ್ರ ಮೇಲೆ ಆ ರೆಸ್ಪೆಕ್ಟ್ ಕಡಿಮೆ ಆಗಿರೋದಾಗಿರ್ಬೋದು, ರವಿ ಬೆಳಗೆರೆ ಸರ್ ಮೇಲೆ ರೆಸ್ಪೆಕ್ಟ್ ಕಡಿಮೆ ಆಗಿರೋದು, ಅವ್ರನ್ನ ದೂರ ಇಟ್ಬಿಡ್ಬೇಕು, ರವಿ ಬೆಳಗೆರೆನ ದೂರ ಇಟ್ಬಿಡ್ಬೇಕು, ಆ ಥರದ್ದು ಏನಾದ್ರೂ ಒಂದಿಷ್ಟು ಭಾವನೆಗಳು ನಿಮ್ಮಲ್ಲಿ ಆಯ್ತಾ? Because accept ಮಾಡ್ಕೊಳಕ್ ಆಗಲ್ಲ ಈ ಥರದೊಂದು ಸಿಚುವೇಶನ್ ನನ್ಗಾದ್ರೂ ಬಂದಿದ್ರು ಕೂಡ ನಾನು ಅದನ್ನ ಮಾಡ್ತಾ ಇರ್ಲಿಲ್ಲ. ಸೊ ಆ ಥರದ್ದನ್ನ ನೀವು ಹೆಂಗ್ ಅಕ್ಸೆಪ್ಟ್?
ಇಲ್ಲ, ನೀವೇ ಹೇಳ್ದ ಹಾಗೆ ಮುಚ್ಚಿಟ್ಬಿಡ್ಬೋದಾಗಿತ್ತು, ಹೇಳ್ದೇ ಇರ್ಬೋದಾಗಿತ್ತು, ಕನ್ವೀನಿಯೆಂಟ್ ಅದು. ಆ ಆಪ್ಷನ್ ಅವ್ರು ಮಾಡಿದಿದ್ರೆ ಬೇಸರ ಆಗಿರ್ತಿತ್ತು ಬಹುಶಃ. ಇನ್ಯಾರಿಂದ ನಾವು ಕೇಳಿದ್ರೆ ಕೇಳಿ ಅದು ನಿಜ ಅಂತ ಅನ್ಸಿದ್ರೆ ತುಂಬ ಬೇಸರ ಆಗೋದು, ಹಾರ್ಟ್ ಬ್ರೇಕ್ ಅಂತಾರಲ್ಲ ಅದಾಗಿರೋದು. ಅವರೇ ಹೇಳಿದ್ರು, ಅವರೇ ಕನ್ವಿನ್ಸ್ ಮಾಡಿದ್ರು. ಆಮೇಲೆ ಎಲ್ಲೂ ಯಾವುದೇ ಒಂದೇ ಒಂದು ಗಳಿಗೆನಲ್ಲಿ ಅಪ್ಪ ಅಮ್ಮ ಜಗಳ ಆಡಿರೋದು ನಾನು ನೋಡಿಲ್ಲ. ಅಪ್ಪ ಅಮ್ಮನ ಮೇಲೆ ಧೋರಣೆ ಬೈಯೋದು ಅಥವಾ ಅಸಡ್ಡೆ ಮಾಡೋದು, ಪ್ರೀತಿ, ಭರ್ಪೂರ್ ಪ್ರೀತಿ ಅಂತಾರಲ್ಲ ಅಷ್ಟು ಪ್ರೀತಿ ಮಾಡೋರು ನಮ್ಮ ಅಮ್ಮನ. ಅದು ಯಾವಾಗೂ ಲಲಿತಾ ಅಂದರೆ ಅಯ್ಯೋ ನನ್ನ ಪ್ರಾಣ ಅವಳು, ನನ್ನ ಪ್ರಾಣ ಅವಳು ಅಂತ ಆ ಥರ. ಇದೆಲ್ಲೋ ಒಂದು ಕಡೆ ತುಂಬ ಇಲ್ಲೇ ಇದ್ಬಿಟ್ರಲ್ಲ, ಅದು ಆ ಕಾರಣದಿಂದ ಆ ಡೆವಲಪ್ಮೆಂಟು, ಆ ಫ್ರೆಂಡ್ಶಿಪ್ಪು ತಿರ್ಕೊಂಡು ಈ ಥರ ಮದುವೆವರೆಗೂ ಬಂದು ಬರೋ ಪ್ರೀತಿ ಮದುವೆ ಆ ಥರ ಎಲ್ಲ ಆಗ್ಬಿಟ್ಟಿರೋದ್ರಿಂದ ಈಗ ಆ ಟೈಮಲ್ಲಿ ನಮ್ಗೆ ಹೇಳಿದಾಗ ಅಫ್ಕೋರ್ಸ್ ತುಂಬ ಬೇಜಾರಾಗಿತ್ತು. ಈಗ ಮೆಚುರಿಟಿ ಅನ್ನೋದೊಂದು ಬರುತ್ತೆ, ಆಮೇಲೆ ಅಪ್ಪನ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಿತ್ತು.
ಅಮ್ಮನ ನಡೆಗೆ ಇರೋ ಪ್ರೀತಿ ಅವ್ರದ್ದು ಎಷ್ಟು ಎಷ್ಟು ಅಗಾಢವಾಗಿತ್ತು ಅನ್ನೋದು ಗೊತ್ತಿತ್ತು. ಸೊ ಇದೆಲ್ಲ ಇದ್ದಿದ್ರಿಂದ ಕ್ರಮೇಣ ಇದು ಅವ್ರ ಮೇಲೆ ಇದ್ದಿದ್ದ ಬೇಸರ ವಾಶೌಟೇ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ನಂಗೆ ಅವ್ರನ್ನ ನೋಡಿದ್ರೆ ಪಾಪ ಅನ್ಸುತ್ತೆ. She lost at a very her young age ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಸೊ ಅವ್ರಿಗೆ ಇವಾಗ ತುಂಬಾ ಯಂಗ್ ಏಜಲ್ಲೇ ಅವ್ರು ಕಳ್ಕೊಂಡ್ರು ಅಂತಲ್ಲ ಅನ್ಸುತ್ತಲ್ವಾ?
ಅಲ್ವಾ? ಇವಾಗ ಮಗ 10ನೇ ಕ್ಲಾಸು ಅಂದರೆ of course late marriage for ಅಪ್ಪ and late marriage for her also.
ನೈನ್ತ್. ಹಾ. ಹ್ಮ್ ಹ್ಮ್ ಹ್ಮ್.
ಆದರೂ she will be missing ಅಲ್ವಾ ಕಂಪ್ಯಾನಿಯನ್ನ. ನಾನು ಏಕಪತಿ ವ್ರತಸ್ಥ ಅಂತ ಎಲ್ಲೂ ನಾನು ಹೇಳ್ಕೊಂಡಿಲ್ಲ ಅನ್ನೋದನ್ನ ಅವರು ಆಲ್ರೆಡಿ ಏನೋ ಯಾವುದೋ ಖಾಸಗಿ ಚಾನೆಲಲ್ಲಿ ನಡೆಯುತ್ತೆ ಅದು.
ಹ್ಮ್ ಹ್ಮ್.
ತುಂಬ ಚೆನ್ನಾಗಿ ಅವನು ಆ್ಯಂಕರ್ ಕೂಡ ಸಖತ್ತಾಗಿ ಕೇಳ್ತಾರೆ. ಅಪ್ಪನೂ ಅಷ್ಟೇ, ನಾನೆಲ್ಲ ಹೇಳಿದ್ದೀನಿ ನೀವು ಮಾಡಿ ಇದನ್ನ ಅಂತ. ಸಮಾಜಕ್ಕೆ ಏನಾದ್ರು ದ್ರೋಹ ಆಗ್ತಿದ್ಯಾ ಇದರಿಂದ, ಹಾನಿ ಆಗ್ತಿದ್ಯಾ ಸಮಾಜಕ್ಕೆ? ನಾನು ಇನ್ನೊಂದು ಮದುವೆ ಮಾಡ್ಕೊಂಡಿರೋದ್ರಿಂದ ದೇಶದ್ರೋಹಿ ಆಗ್ಬಿಡ್ತೀನಾ ಅಥವಾ ಸಮಾಜಕ್ಕೆ ಏನಾರ ಹಾನಿ ಆಗ್ತಿದ್ಯಾ? ಅಷ್ಟೇ ನನ್ನ ಪ್ರಶ್ನೆ. ಸೊ ಇಬ್ರು ನಾನು ಆರಾಮಾಗೆ ಸಂಭಾಳಿಸ್ಕೊಂಡು, ಇಬ್ರನ್ನೂ ಆರಾಮಾಗೆ ನೋಡಿಕೊಂಡು, ಇಬ್ರಿಗೂ ಸುಖ ಜೀವನ ಕೊಡ್ತಾ ಇದ್ದೀನಿ ಅಂತಂದ್ರೆ ಸಮಾಜಕ್ಕೆ ಅದರಿಂದ ಏನು ದ್ರೋಹ ಆಗಿಲ್ಲ, ಸಮಾಜಕ್ಕೆ ಅದರಿಂದ ಏನು ನಷ್ಟನೂ ಆಗಿಲ್ಲ.
ಹ್ಮ್. ಹ್ಮ್.
ಸೊ ಹಾಗಾಗಿ ನಾನು ಯಾಕೆ ಇದೇ ವಿಷಯವಾಗಿ ಕುಮಾರಸ್ವಾಮಿಯವರು, ರಾಧಿಕಾ ಕುಮಾರಸ್ವಾಮಿ ವಿಷಯ ಬಂದಾಗ ಅಪ್ಪ ಬರೀತಾರೆ, ಅವಾಗ ಜನ ಪ್ರಶ್ನೆ ಮಾಡ್ತಾರೆ, ನೀವು ನಿಮ್ಗೇನು ಹಕ್ಕಿದೆ ಬರೆಯೋಕ್ಕೆ ಅಂತ.
ಹ್ಮ್.
ಅವಾಗ ಅವ್ರೇನು ಹೇಳ್ತಾರೆ, ನೀನು ಯಾವ ಇದ್ರಲ್ಲಿದ್ಯಾ ಅಂದರೆ ಪೋಸ್ಟಲ್ಲಿದ್ಯಾ, ನೀನು ಅವಾಗ ಮುಖ್ಯಮಂತ್ರಿ ಅಥವಾ ನೀನು ಆ ಪಾಲಿಟಿಕ್ ಇದರಲ್ಲಿದ್ದಾಗ ನಿನ್ನ diversion of another with glamorous lady might affect the society.
ಹ್ಮ್. hmm.
ನೀನು ತಗೊಳ್ಳೋ ನಿಲುವುಗಳು, ನೀನು ಕೊಡದೇ ಇರೋ ಟೈಮ್ ಅದು ಸಮಾಜಕ್ಕೆ ಇದಾಗತ್ತೆ ಹೊರತು ಆಸ್ ಅ ಪತ್ರಕರ್ತ ನಾನು ಇನ್ನೊಂದು ಮದುವೆ ಮಾಡ್ಕೊಳ್ತೀನಿ, 10 ಮಾಡ್ಕೊಳ್ತೀನಿ, ಏನಾಗತ್ತೆ, ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ, ಅದರಿಂದ ಇದಿಲ್ಲ ನಿನಗೆ ಅನ್ನೋ ಥರದ್ದು ಮಾತಾಡ್ತಾರೆ.
ಹ್ಮ್ ಹ್ಮ್. <chuckles>
ನನ್ನ ಪ್ರಕಾರ ಅದು ಅಂದರೆ ಕುಮಾರಸ್ವಾಮಿ ಅವ್ರ ಬಗ್ಗೆ ನಾನು ಏನೋ ಕಮೆಂಟ್ ಮಾಡ್ತಿದ್ದೀನಿ ಅಂತಲ್ಲ, ನಮ್ಮ ತಂದೆಯ ಬಗ್ಗೆ ತಪ್ಪೇನೂ ಇಲ್ಲ ಅಂತ ಅಂದರೆ ನನಗಾದರೆ ತಪ್ಪು ನೋಡಿ, ಸ್ವಾರ್ಥ ಇದು, ಇದು ಸ್ವಾರ್ಥ, ಇದು ಕಾಂಟ್ರಡಿಕ್ಟರಿ ಮಾಡ್ತಾ ಇದ್ದೀನಿ.
ಅದು ಅಲ್ವಾ? <laughs>
ಬಟ್ ಅವ್ರಿಗೆ ಅದೊಂದಿತ್ತು ಬಹುಶಃ, ನಮ್ಮ ಅಮ್ಮಂಗೆ ಅರ್ಗಿಸ್ಕೊಳ್ಳೋ ಇದು ಶಕ್ತಿ ಇತ್ತು, ಆಮೇಲೆ ಶಾಪ ಹಾಕದೆ ಇರೋ ಮನಸ್ಸಿತ್ತು.
ಶಕ್ತಿ ಇತ್ತು.
ಬಟ್ ಅವರು ಹಾಗೆ ಇದ್ದಾರೆ ಕೂಡ, ಅಂದರೆ ಒಬ್ರನ್ನೊಬ್ರು ಭೇಟಿ ಮಾಡಿಸ್ಲಿಲ್ಲ ಅಮ್ಮ ಹೇಳಿದ ಹಾಗೆ.
ಹ್ಮ್.
ಬಟ್ ಅವರು ಜೀವನ ಹೇಗೆ ಸುಖಕರವಾಗಿರಲಿ ಅಂತ ಬಯಸ್ತಾರೆ ಅಮ್ಮ, ಇವಾಗಲೂ ಬಯಸ್ತಾರೆ. ಅಮ್ಮನೇ ಹೇಳಿದ್ದು, ದಯವಿಟ್ಟು ಮಗ ತುಂಬ ಚಿಕ್ಕವನು, ನಮ್ಮ ಮಕ್ಕಳು ಬೆಳೆದಿದ್ದಾರೆ, ನಾಳೆ ನಾವಿಬ್ಬರೂ ಇಲ್ಲದೆ ಇರೋವಾಗ 4 ಮಕ್ಕಳು ಇದ್ದಾರೆ ಇವಾಗ, ಅವ್ರವ್ರ ನಡುವೆ ಕಿತ್ತಾಟಗಳು, ಅವ್ರವ್ರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಯಾವುದು ಬರಬಾರ್ದು, ವಿಲ್ ಮಾಡಿಬಿಡಿ.
ಹ್ಮ್. ಹ್ಮ್ ಹ್ಮ್.
ಯಾರು ಇಷ್ಟು ಬೇಗ ವಿಲ್ ಮಾಡಲ್ಲ.
ನಮ್ಮ ತಂದೆ 50 ವರ್ಷ ಇದ್ದಾಗ ಅವ್ರು ವಿಲ್ ಮಾಡ್ತಾರೆ ಅಂತೆ, ನಮ್ಗೆ ಗೊತ್ತಿಲ್ಲ.
ಹ್ಮ್.
ಆವಾಗಲೇ ವಿಲ್ ಮಾಡಕ್ಕೆ ಹೇಳ್ತಾ ಇದ್ದಾರೆ ನಮ್ಮಮ್ಮ ಅಂತಂದರೆ, ಅವರು ದುರಾಲೋಚನೆ ಇತ್ತಲ್ಲ ಅವ್ರಿಗೊಂದು, ನಾಳೆ ಪ್ರಾಬಬ್ಲಿ ನಾನಿರಲ್ಲ ಅಂದರೆ ಅಮ್ಮ ಅವ್ರ ಪ್ರಕಾರ ನಾನಿರಲ್ಲ, ಇವರು ನಾಳೆ ಇವರು ಇರಲ್ಲ, ಒಂದು ದಿವಸ ಒಂದು ಕಾಲಘಟ್ಟದಲ್ಲಿ ಮಕ್ಕಳೇನು ಮಾಡ್ತಾರೆ ಅನ್ನೋ ಒಂದು ಬಂದಾಗ ದಯವಿಟ್ಟು ವಿಲ್ ಬರೆದ್ಬಿಡಿ.
ಹ್ಮ್. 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 ಸೊ 4 ಮಕ್ಕಳು ಅಂತ.
ಅವನನ್ನ ಬೀದಿ 4 ಮಕ್ಕಳು, ಅವನ ಬೀದಿಗೆ ಬರೋದೇ ಇರೋ ಹಂಗೆ ನೋಡ್ಕೊಳ್ಳಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ನೀವೇನು ಅನುಭವಿಸಿದಿರಿ ಆ ಹುಡುಗ ಅನುಭವಿಸ್ಬಾರ್ದು, ಆ ಮಗು ಅನುಭವಿಸ್ಬಾರ್ದು.
ಹ್ಮ್.
ಹಂಗಂತ ನನ್ನ ಹತ್ರ ಬಿಟ್ಬಿಡಿ, ನಾನು ಅಪ್ಕೊಬಿಡ್ತೀನಿ ಅದು ನಾನು ಹೇಳಲಾರೆ, ನಾನು ಕ್ಷಮಿಸೋದೂ ಇಲ್ಲ.
ಹ್ಮ್.
ಆದರೆ ಮೋಸ ಮಾಡಬೇಡಿ, ಎಲ್ರಿಗೂ ಸಮವಾಗಿ ಜೀವನವನ್ನು.
ಹ್ಮ್ ಹ್ಮ್ ಹ್ಮ್.
ಅವಳು ಅಷ್ಟೇ ಬೀದಿಗೆ ಬಂದ್ಬಿಡ್ತಾಳೆ, ಏನು ಮಾಡ್ತಾಳೆ? ನೀವು ಕೈ ಬಿಟ್ಬಿಟ್ರೆ ಇನ್ನೇನು ಮಾಡ್ತಾಳೆ, ಅವಳು ಎಲ್ಲಿ ಹೋಗ್ತಾಳೆ? ಅವ್ಳಿಗೆ ಮದುವೆ ಮಾಡ್ಕೊಂಡಿದ್ದೀರಾ, ಮಗು ಇದೆ, ಸೊ ನೀವು ಅವಳ ಬಗ್ಗೆನೂ ಯೋಚನೆ ಮಾಡಬೇಕು ಅನ್ನೋ ಥರ ಹೇಳಿದ್ರಂತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ಆಮೇಲೆ ಅಮ್ಮ ಅಪ್ಪ ಸುಮಾರು ಕಡೆ ಸ್ಟೇಜ್ ಮೇಲೆ ಹೇಳಿದ್ದಾರೆ, ಬರ್ಕೊಂಡಿದ್ದಾರೆ.
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.